news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್..ಜಾನುವಾರುಗಳ ಜೀವ ರಕ್ಷಣೆಗೆ ತಾಲೂಕಿನ ಎರಡು ಭಾಗದಲ್ಲಿ ಮೇವು ಬ್ಯಾಂಕ್ ಪ್ರಾರಂಭ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಭೀಕರ ಬರಗಾಲದಿಂದ ಮಳೆ ಬೆಳೆ ಇಲ್ಲದೆ ಜಾನುವಾರುಗಳಿಗೆ ಮೇವು ಇಲ್ಲದೆ ಹಾಹಾಕಾರ ಸೃಷ್ಟಿಯಾಗಿರುವ ಕಾರಣ ಈಗಾಗಲೇ ರಾಜ್ಯ ಸರ್ಕಾರವು ಕೊರಟಗೆರೆ ತಾಲೂಕನ್ನ ಬರಪೀಡಿತ ತಾಲೂಕು ಎಂದು ಘೋಷಣೆ ಮಾಡಿದ್ದು, ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗಾಗಲೇ ಬುಕ್ಕಪಟ್ಟಣ ಗ್ರಾಮದ ದೊಡ್ಡಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿ ಮೇವು ಬ್ಯಾಂಕ್ ಪ್ರಾರಂಭವಾಗಿದ್ದು, ಅಲ್ಲಿನ ಸುತ್ತಮುತ್ತ ಗ್ರಾಮಗಳ ರೈತರು ಜಾನುವಾರುಗಳಿಗೆ ಮೇವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಇದೀಗ ಹೊಳವನಹಳ್ಳಿಯ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮತ್ತೊಂದು ಮೇವು ಬ್ಯಾಂಕ್ ಇಂದಿನಿಂದ ಪ್ರಾರಂಭವಾಗಿದ್ದು, ಇಲ್ಲಿನ ರೈತರು ಹಾಗೂ ಸುತ್ತಮುತ್ತ ಹಳ್ಳಿಗಳ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು ಎಂದು ಮಧುಗಿರಿ ಉಪವಿಭಾಗಾಧಿಕಾರಿ ಗುಟ್ಟೂರು ಶಿವಪ್ಪ ಅವರು ತಿಳಿಸಿದರು.
ಇಂದು ಕ್ಯಾಮನಹಳ್ಳಿಯಲ್ಲಿ ಇಂದು ಮೇವು ಬ್ಯಾಂಕನ್ನು ತೆರೆಯಲಾಗಿದ್ದು, ಈ ಭಾಗದ ರೈತರು ಈ ಒಂದು ತಮ್ಮಲ್ಲಿರ್ತಕ್ಕಂಥ ದನಕರುಗಳಿಗೆ ಈ ಮೇವನ್ನು ಸದುಪಯೋಗ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಒಂದು ಕರುಗೆ, ಒಂದು ದನಕ್ಕೆ ಆರು ಕೆ ಜಿ ಹಂಗೆ ಪರ್ ದಿನಕ್ಕೆ ನಾವು ಕೊಡ್ತಾ ಇದ್ದೀವಿ. ಅದು ಒಂದು ಕೆ ಜಿಗೆ ಎರಡು ರೂಪಾಯಿ ಹಂಗೆ ಹಣವನ್ನು ಪಾವತಿ ಮಾಡಿ ಪಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ಆಲ್ರೆಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಬುಕ್ಕಪಟ್ಟಣದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಅಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಈ ಭಾಗದ ರೈತರು ನಮ್ಮಲ್ಲಿ ಮೇವಿನ ಕೊರತೆ ಇದೆ ಅಂತಕ್ಕಂಥದ್ದು ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಮಾಹಿತಿಯನ್ನು ಪಡೆದು ನಾವು ಇಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ. ಇದು ಒಂದು ಉತ್ತಮವಾಗಿರ್ತಕ್ಕಂಥ ರೈತರು ಎಲ್ಲರೂ ಸಹಕಾರವನ್ನು ಕೊಡಬೇಕು. ಎಲ್ರಿಗೂ ಸಹ ಲಭ್ಯವಾಗುವ ಹಾಗೆ ನಾವು ಯೋಜನೆಯನ್ನು ಮಾಡಿಕೊಂಡು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ರೈತರು ಸಹಕಾರವನ್ನು ನಾವು ಈ ವಿಚಾರದಲ್ಲಿ ಕೋರ್ತಾ ಇದ್ದೀವಿ.
ಸರ್, ಈಗ ಇಲ್ಲಿ ಮಾಡಿರೋದು ಯಾವ
ಇಲ್ಲಿ ನಿಮ್ಮ ಯಾವ ಕಸಬಾ ಮತ್ತು ಹೊಳವನಹಳ್ಳಿ ಹೋಬಳಿಗಳಿಗೆ ಸಂಬಂಧಪಟ್ಟಂತ ರೈತರು ಇಲ್ಲಿ ಬಂದು ಪಡ್ಕೊಳ್ಬೋದು. ಉಳಿದಿರ್ತಕ್ಕಂಥವ್ರು ಆಲ್ರೆಡಿ ಬುಕ್ಕಪಟ್ಟಣದಲ್ಲಿ ಏರಿಯಾದಲ್ಲಿ ಕವರ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಆಲ್ರೆಡಿ ನಾವು ಪಶುಸಂಗೋಪನೆ ಇಲಾಖೆಯವರು ಕಾರ್ಡ್ಗಳನ್ನು ವಿತರಣೆ ಮಾಡ್ತಾರೆ. ಯಾರ್ಯಾರು ಕುಟು ಯಾರ್ಯಾರು ಕುಟುಂಬದಲ್ಲಿ ಎಷ್ಟೆಷ್ಟು ದನಗಳಿದಾವೆ ಅನ್ನೋದರ ಆಧಾರದ ಮೇಲೆ ಕಾರ್ಡುಗಳನ್ನು ಇಶ್ಯೂ ಮಾಡ್ತಾರೆ. ಅದರ ಆಧಾರದ ಮೇಲೆ ಬಂದು ರೈತರು ಅವಶ್ಯಕತೆ ಇರ್ತಕ್ಕಂಥವ್ರು ಬಂದು ಪಡ್ಕೊಳ್ಬೇಕು.
ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ ಸರ್ ಈಗ?
ಇದು ಕಂಟಿನ್ಯೂಯೇಷನ್ ಇರುತ್ತೆ.
ಅಲ್ಲ ಸರ್, ಈಗ ಒಬ್ಬ ರೈತ ತಗೊಂಡೋಗ್ತಾರೆ, ಆ, ಮತ್ತೆ ಅವ್ರಿಗೆ ಯಾವಾಗ ಸರ್ ಕೊಡ್ತೀರಾ?
ಅದು ಮತ್ತೆ ವಾರಕ್ಕೆ ಒಂದು ವಾರ ಒಂದು ವಾರಕ್ಕಾಗಷ್ಟು ನಾವು ಈಗ ಕೊಟ್ಟಿರ್ತೀವಿ.
ಒಂದು ವಾರ. ಹಾಂ
ನೆಕ್ಸ್ಟ್ ವಾರದಲ್ಲಿ ಬಂದು ಅವರು ಪಡ್ಕೊಂಡು ಹೋಗ್ತಾರೆ.
ಸರ್. ಪ್ರತಿಯೊಬ್ಬರು ಕಾರ್ಡ್ ಬರ್ಸ್ಕೊಂಡು
ಹೌದು, ಕಾರಣ ಗುರುತು ನಮಗೆ ಒಂದು ಐಡೆಂಟಿಫಿಕೇಶನ್. ಪಶುಸಂಗೋಪನೆ ಇಲಾಖೆ ಯಾರು ಮನೆಗಳಲ್ಲಿ ಎಷ್ಟು ದನಗಳಿದಾವೆ ಅಂತ ಹೇಳ್ಬಿಟ್ಟು, ಇಲ್ಲ ದನಕರುಗಳಿದಾವೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಇದೆ. ಪಶುಸಂಗೋಪನೆ ಇಲಾಖೆಯವರು ಕಾರ್ಡನ್ನು ಮೊದಲೇ ವಿತರಣೆ ಮಾಡಿರ್ತಾರೆ.
ತುಮಕೂರು ಪಶುಪಾಲನಾ ಉಪನಿರ್ದೇಶಕರಾದ ಡಾಕ್ಟರ್ ಜಿ ಗಿರೀಶ್ ಬಾಬು ರೆಡ್ಡಿ ಅವರು ಮಾತನಾಡಿ, ರಾಜ್ಯ ಸರ್ಕಾರದ ಆದೇಶದಂತೆ ಬರಗಾಲ ಪೀಡಿತ ಪ್ರದೇಶವಾದ ನಮ್ಮ ಕೊರಟಗೆರೆ ತಾಲೂಕಿನ ಜಾನುವಾರುಗಳನ್ನು ಹೊಂದಿರುವ ಪ್ರತಿಯೊಬ್ಬ ರೈತರು ಮೇವಿನ ಸಮಸ್ಯೆ ಉಂಟಾಗಿದ್ದು, ಈಗಾಗಲೇ ಮೇವು ಬ್ಯಾಂಕ್ ತೆರೆಯಲಾಗಿದೆ. ಒಂದು ವಾರಕ್ಕೆ ಆಗುವಷ್ಟು ಮೇವನ್ನ ಒಂದೇ ಬಾರಿ ರೈತರು ತೆಗೆದುಕೊಂಡು ಹೋಗಬಹುದು. ಪ್ರತಿಯೊಬ್ಬ ರೈತರು ಪಶು ಆಸ್ಪತ್ರೆಯಲ್ಲಿ ಮೇವು ವಿತರಣೆಯ ಕಾರ್ಡನ್ನು ಪಡೆದು ಮೇವು ವಿತರಿಸುವ ಸ್ಥಳದಲ್ಲಿ ಪ್ರತಿ ಕೆಜಿಗೆ ಎರಡು ರೂಪಾಯಿಯಂತೆ ಹಣವನ್ನು ಪಾವತಿಸಿ ಒಂದು ಜಾನುವಾರಿಗೆ ಆರು ಕೆಜಿಯವರೆಗೆ ಮೇವನ್ನ ಪಡೆಯಬಹುದು ಎಂದು ತಿಳಿಸಿದರು.
ಕಾರ್ಯಕ್ರಮ
ನಮಸ್ಕಾರ, ಡಾಕ್ಟರ್ ಗಿರೀಶ್ ಬಾಬು ರೆಡ್ಡಿ ಅಂತ ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆ. ಈಗ ನಮ್ಮ ಇಲಾಖೆಯಿಂದ ರೈತರಿಗೆ ಯಾರಿಗೆ ಜಾನುವಾರುಗಳು ಹೊಂದಿರ್ತಾರೆ ಮತ್ತೆ ಯಾರಿಗೆ ಮೇವಿಲ್ಲ, ಈಗಾಗಲೇ ನಾವು ಇಲಾಖೆಯಿಂದ ಮೇವಿನ ಬೀಜದ ಕಿರುಪೊಟ್ಟಣಗಳನ್ನ ಕೊಟ್ಟಿದ್ದೀವಿ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಮೇವಿನ ಕಿರುಪೊಟ್ಟಣಗಳನ್ನ ಈಗಾಗಲೇ ವಿತರಣೆ ಮಾಡಿದ್ದೀವಿ. ಸೊ ನೀರಾವರಿ ಇರುವಂತ ರೈತರು ಸೊ ಆ ಮೇವನ್ನ ಬೆಳ್ಕೊಂಡು ಅದನ್ನ ಉಪಯೋಗಿಸೋದಕ್ಕೆ ಅಂತಂದು ಅವ್ರನ್ನ ಹೊರತುಪಡಿಸಿ ಜಮೀನು ಇಲ್ಲದೆ ಇರೋಂಥವ್ರು, ನೀರಾವರಿ ಇಲ್ಲದೆ ಇರೋ, ನೀರಿನ ಸೌಲಭ್ಯ ಇಲ್ಲದೆ ಇರೋಂಥ ರೈತರಿಗೆ ಅವರ ರಾಸುಗಳಿಗೆ ಮೇವಿನ ಕೊರತೆ ಆಗಬಾರ್ದು ಅಂತ ಒಂದು ಉದ್ದೇಶದಿಂದ ಸರ್ಕಾರದ ವತಿಯಿಂದ ಕಂದಾಯ ಇಲಾಖೆ, ಪಶುಪಾಲನಾ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಗಳನ್ನ ಮೂರು ಸೇರ್ಕೊಂಡು ಈ ದಿನ ಮೇವು ಬ್ಯಾಂಕ್ಗಳನ್ನ ಪ್ರಾರಂಭಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಒಳವನಹಳ್ಳಿನಲ್ಲಿ ಆಗ್ತಾ ಇರೋಂಥದ್ದು, ಕೆಮೆನಹಳ್ಳಿನಲ್ಲಿ ಆಗ್ತಾ ಇರೋಂಥದ್ದು ಎಂಟನೇ ಮೇವು ಬ್ಯಾಂಕ್ ಜಿಲ್ಲೆಯಲ್ಲಿ. ಹಿಂದೆ ಮತ್ತೆ ಐಡಿಹಳ್ಳಿ, ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿನಲ್ಲಿ ಈಗ ಇದನ್ನ ಮುಗಿಸ್ಕೊಂಡು ಹೋಗಿ ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಚಿಕ್ಕನಾಯಕನಹಳ್ಳಿನ ಹುಳಿಯಾರ್ನಲ್ಲೂ ಸಹ ಈ ದಿನ ಒಂದು ಮೇವು ಬ್ಯಾಂಕ್ ಆಗ್ತಾ ಇದೆ. ಒಟ್ಟು ಜಿಲ್ಲೆಯಲ್ಲಿ ಇವತ್ತಿಗೆ ಸೇರಿದ್ರೆ ಹತ್ತು ಮೇವು ಬ್ಯಾಂಕ್ಗಳು ಆಗಿದ್ದಾವೆ, ತೆರೆಯಲಾಗ್ತಾ ಇದೆ.
ಸರಿ
ಇನ್ನು ಮುಂದಿನ ದಿನಗಳಲ್ಲಿ ನೋಡ್ಕೊಂಡು ಎಲ್ಲಿ ಮೇವಿನ ಅಭಾವ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಪಶುವೈದ್ಯಾಧಿಕಾರಿಗಳು, ನಮ್ಮ ಸಿಬ್ಬಂದಿಗಳು ಸರ್ವೆ ಮಾಡ್ತಾ ಇದ್ದಾರೆ. ಸೊ ಅವರು ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಅದರ ಅವಶ್ಯಕತೆ ಇದೆ ಅಂದ್ರೆ ತತ್ಕ್ಷಣ ಅಲ್ಲಿ ಮೇವು ಬ್ಯಾಂಕ್ ಅನ್ನ ಮಾಡಿ, ಏನು ಕಂದಾಯ ಇಲಾಖೆಯ ಸಹಯೋಗದೊಂದಿಗೆ ಮಾಡಿ ರೈತರಿಗೆ ಯಾವುದೇ ಕಾರಣದಿಂದನೂ ಅವರ ರಾಸುಗಳಿಗೆ ಮೇವಿನ ಕೊರತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕ್ರಮವನ್ನ ಕೈಗೊಳ್ತಾರೆ.
ಸರಿ, ಒಂದು ಮೇವು ಬ್ಯಾಂಕಿಗೆ ಇಂತಿಷ್ಟು ಕಾರ್ಡ್ಗಳಂತ ಏನಾದ್ರು ನಿಗದಿ ಇದೆಯಾ ಸರ್?
ಇಲ್ಲ, ಆ ತರ ಏನಿಲ್ಲ, ಆ ತರ ನಿಗದಿಪಡಿಸೋದೇನಿಲ್ಲ.
ಹ್ಮ್.
ಎಷ್ಟು ಬೇಕಿದ್ರು ಅವ್ರಿಗೆ ಕೊಡ್ತೀವಿ. ಅಂದ್ರೆ ಎಷ್ಟು ಜನ ರೈತರಿಗೆ ಅವಶ್ಯಕತೆ ಇರುತ್ತೋ,
ಅರೆ ಅರ್ಹ ಅರ್ಹ ರೈತರಿಗೆ ಮಾತ್ರ ಇದು ಅನ್ವಯಿಸ್ತದೆ ಸರ್ ಇದು, ಅಥವಾ ಯಾರನ್ನ ಬೇರೆ
ನೀರಾವರಿ ಇಲ್ಲದೆ ಇರೋ ರೈತರಿಗೆ ಈಗ
ನೀರ ನೀರಾವರಿ ಇಲ್ಲದೆ ಇರೋಂಥ ರೈತರಿಗೆ ಪ್ರಪ್ರಥಮವಾಗಿ, ನೀರಾವರಿ ಇದ್ದು ಅವರು ಬೆಳ್ಕೊಂಡಿರ್ತಾರೆ ಅಂತ ಅವ್ರಿಗೆ ಕೊಡೋದು ಅವಶ್ಯಕತೆ ಇಲ್ಲ.
ಹಾಂ,
ಅದನ್ನ ಎಲ್ಲ ಅಧಿಕಾರಿಗಳು ಬಿತ್ತನೆ ಬೀಜ ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ಟಿದ್ದೀವಿ, ಈಗಲೂ ಸಹ ಬರ್ತಾ ಇದಾವೆ, ಮತ್ತೆ ಬರ್ತಾ ಇದಾವೆ.
ಅವ್ರಿಗೆ ಬಿತ್ತನೆ ಬೀಜ ಬೀಜ ಕೊಡೋದು, ಮೇವು ಮೇವು ಬೀಜ ಮೇವು ಬೀಜ.
ತಹಶೀಲ್ದಾರ್ ಮಂಜುನಾಥ್ ರವರು ಮಾತನಾಡಿ, ಮನುಷ್ಯನಿಗೆ ಆಹಾರ ಎಷ್ಟು ಮುಖ್ಯವೋ ಅದೇ ರೀತಿ ಜಾನುವಾರುಗಳಿಗೆ ಮೇವುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಆದ್ದರಿಂದ ಪ್ರತಿ ಜಾನುವಾರಿಗೆ ಆರು ಕೆಜಿಯಂತೆ ಮೇವನ್ನ ನೀಡಲಾಗುತ್ತಿದೆ.
ತಾಲೂಕಿನಲ್ಲಿ ಹಂತವಾಗಿ ಮೇವು ಬ್ಯಾಂಕ್ ತೆರೆಯಲಾಗುತ್ತಿದೆ. ರೈತರು ಯಾವುದೇ ಆತಂಕವನ್ನ ಪಡದೆ ತಮ್ಮ ಬಳಿ ಇರುವ ಜಾನುವಾರುಗಳ ಪಟ್ಟಿಯನ್ನ ಪಶು ಇಲಾಖೆಯಲ್ಲಿ ನೀಡಿ ಮೇವು ಕಾರ್ಡನ್ನ ಪಡೆದು ಮೇವನ್ನ ತೆಗೆದುಕೊಂಡು ಹೋಗಬಹುದು. ನೀರಾವರಿ ಹೊಂದಿರುವ ರೈತರಿಗೆ ಈಗಾಗಲೇ ಮೇವಿಗಾಗಿ ಬಿತ್ತನೆ ಬೀಜವನ್ನ ನೀಡಲಾಗಿದೆ. ನೀರಾವರಿ ಇಲ್ಲದ ರೈತರು ಮೇವು ಬ್ಯಾಂಕಿನಲ್ಲಿ ಮೇವನ್ನ ಪಡೆಯಬಹುದು ಎಂದು ತಿಳಿಸಿದರು.
ತಾಲೂಕು ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿಯಲ್ಲಿ ಮೇವು ಬ್ಯಾಂಕನ್ನು ನಾವು ಸ್ಥಾಪ್ ಪ್ರಾರಂಭ ಮಾಡಿದ್ದೀವಿ. ಇದರಿಂದ ನಮ್ಮ ಕಸ್ಬಾ ವ್ಯಾಪ್ತಿಯ ಆ, ರೈತರಾಗಿರ್ಬೋದು ಮತ್ತು ಹೊಳವನಹಳ್ಳಿ ವ್ಯಾಪ್ತಿಯ ರೈತರು ಯಾರು ಮನೆಯಲ್ಲಿ ಆ, ಜಾನುವಾರುಗಳಿದ್ದಾವೆ, ಸಂಬಂಧಪಟ್ಟ ಆ, ನಮ್ಮ ಪಶುಸಂಗೋಪನೆ ಹಾಸ್ಪಿಟಲ್ ಏನಿದೆ, ಈ ಇನ್ಸ್ಟಿಟ್ಯೂಷನ್ ಇಂದ
ಯಾವ ಊರು? ಕಮ್ಮನಹಳ್ಳಿನ?
ಕ್ಯಾಮೆನ್ ಇದು ಬೋರ್ಡ್.
ಅವರು ಕಾರ್ಡ್ಗಳನ್ನ ಪಡೆದುಕೊಂಡು ಕೆ ಜಿಗೆ ಎರಡು ರೂಪಾಯಿ ಹಂಗೆ ಒಂದು ವಾರಕ್ಕೆ, ಅಂದ್ರೆ ಒಂದು ಆ, ಜಾನುವಾರಿಗೆ ಆರು ಕೆ ಜಿ ಅಂತೆ, ಆ, ಒಂದು ವಾರಕ್ಕೆ ನಲವತ್ತೆರಡು ಕೆ ಜಿಗಳನ್ನ ಒಂದು ಜಾನುವಾರಿಗೆ ಕೊಡ್ತಾ ಇದೀವಿ.
ಬೋರ್ಡ್ ಬಂಡೆನಹಳ್ಳಿ ಅಂತ ಶಂಕರಪ್ಪ ಅಂತ. ಹಾ, ಸರಿ ಸರಿ, ಆಯ್ತು.
ನಾವು ಒಂದು ಘಟಕ ಅಂತ ಒಂದು ಕುಟುಂಬಕ್ಕೆ ಐದು ಜಾನುವಾರುಗಳ ಆ, ವರೆಗೂ ಕೊಡ್ತಾ ಇದೀವಿ. ಯಾ ಯಾವುದೇ ರೈತರು ಜಾನುವಾರುಗಳು ಹೊಂದಿ ಮೇವಿನ ಸಮಸ್ಯೆ ಇದ್ದಲ್ಲಿ ಆ, ಸಂಬಂಧಪಟ್ಟ ಪಶುಸಂಗೋಪನೆ ಇಲಾಖೆಯ ಸಂಸ್ಥೆಗಳನ್ನ, ಡಾಕ್ಟರ್ಗಳನ್ನ ಭೇಟಿ ಮಾಡಿ ಚೀಟಿಗಳನ್ನ ಪಡೆದು ಮೇವನ್ನ ಪಡಿಬಹುದಾಗಿರುತ್ತೆ. ಆ, ಈಗಾಗಲೇ ಬುಕ್ಕಪಟ್ಟಣದಲ್ಲಿ ನಾವು ಪ್ರಾರಂಭ ಮಾಡಿರುವುದು ತೋವಿನಕೆರೆ ಹೋಬಳಿ ಹಾಗೂ ಪಾರ್ಟ್ ಆಫ್ ಕೋಲಾಳ ಹೋಬಳಿ ಎಲ್ಲ ಸ್ವಲ್ಪ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಮುಂದಿನ ದಿನದಲ್ಲಿ ಅಗತ್ಯ ಏನಾದ್ರು ಬಿತ್ತು ಅಂದ್ರೆ ಇನ್ನೂ ಆ, ಬೇರೆ ಕಡೆನೂ ಕೂಡ ಮೇವು ಬ್ಯಾಂಕ್ ಅನ್ನು ತೆರೆಯೋದಕ್ಕೆ ಕ್ರಮ ವಹಿಸಲಾಗುವುದು.
ಈಗ ನಮ್ಮ ತಾಲೂಕಿನಲ್ಲಿ ಯಾವ ಭಾಗದ ರೈತರು ಬೇಕಾದ್ರೂ ಬಂದು ತಗೊಂಡು ಹೋಗ್ಬೋದಾ ಅಥವಾ ಇಂತಿ?
ಹೌದು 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 ಆ ಸಂಬಂಧಪಟ್ಟ ಡಾಕ್ಟ್ರಿಂದ ಅವರು ಚೀಟಿ ತಗೊಂಬಂದ್ರೆ ಅವರು
ಅವ್ರು ನಿಯರ್ ಬೈ ಎಲ್ಲಿ ಸಿ- ಎಲ್ಲಿರುತ್ತೋ ಅಲ್ಲಿ.
ಹಾ ನಿಯರ್ ಬೈ ಅವರು ಅಲ್ಲಿ ಬುಕ್ಕಪಟ್ಟಣಗೂ ಹೋಗ್ಬೋದು, ಆ, ಮತ್ತೆ ಹೊಳವನಹಳ್ಳಿ ಕ್ಯಾಮೇನಹಳ್ಳಿಗೂ ಬರ್ಬೋದು.
ಹೊಳವನಹಳ್ಳಿ.
ಬುಕ್ಕಪಟ್ಟಣದಲ್ಲಿ ಈಗ ಪ್ರತಿಯೊಂದು ದಿನಕ್ಕೆ ಒಂದಿನ ಪಂಚಾಯತಿಗೆ ಅಂತೇಳಿ ನಾವು ಈಗಾಗಲೇ ನಿಗದಿಪಡಿಸಿದೀವಿ. ಅದ್ರ ಹೊರತಾಗಿನೂ ಕೂಡ ಆ, ಆ, ಸಮಸ್ಯೆ ಇದ್ದಂಥ ರೈತರು ಹೋಗಿ ಕಾರ್ಡ್ಗಳನ್ನ ನೀಡಿದ್ರೆ ಅಲ್ಲೂ ಕೂಡ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಕೊರಟಗೆರೆ ಪಶು ಆಸ್ಪತ್ರೆಯ ಅಧಿಕಾರಿ ನಾಗಭೂಷಣ್, ಕಂದಾಯ ಇಲಾಖೆಯ ಅಧಿಕಾರಿಗಳು, ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ರೈತರು ಹಾಜರಿದ್ದರು. news karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.